ಉಡುಪಿಯಿಂದ ಕೇರಳಕ್ಕೆ ಹೋಗುವಂತ 400 kV ಲೈನಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ರೈತರ ನಡುವೆ ಒಂದು ಸಣ್ಣ ಆತಂಕ ನಿರ್ಮಾಣ ಆಗಿದೆ. ಯೋಜನೆಗೆ ದೊಡ್ಡ ಪ್ರಮಾಣದಲ್ಲಿ ಯಾರೂ ಕೂಡ ವಿರೋಧ ಮಾಡ್ತಾ ಇಲ್ಲ. ಆ ಹೋಗುವಂತ ಟವರು ಮತ್ತು ಲೈನಿಗೆ ಸಂಬಂಧಪಟ್ಟಂತೆ ಕೃಷಿ ಭೂಮಿಗೆ ಹೆಚ್ಚು ಹಾನಿ ಆಗದಂತೆ ಸರ್ಕಾರಿ ಭೂಮಿಗಳಲ್ಲಿ ಅದನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ಜನಾಗ್ರಹ ಇರುವಂತದ್ದು. ಹಾಗಾಗಿ ನಾನು ಸಚಿವರ ವಿನಂತಿ ಮಾಡುವಂಥದ್ದು, ಸಣ್ಣ ಪ್ರಮಾಣದಲ್ಲಿ ರೈತರು ಯಾವ ಬೇಡಿಕೆಗಳಲ್ಲಿ ಇಡ್ತಾ ಇದ್ದಾರೆ, ಹೆಚ್ಚು ಕೃಷಿ ಭೂಮಿ ಹಾನಿಯಾಗದಂತೆ ಪರ್ಯಾಯ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ಏನ್ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ರೈತರ ಜೊತೆಗೆ ಅಧಿಕಾರಿಗಳು ಮಾತುಕತೆಯನ್ನು ಮಾಡಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡು ಆ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಿಕ್ಕೆ ಸರ್ಕಾರ ತಕ್ಷಣ ಕಾರ್ಯೋನ್ಮುಖ ಆಗಬೇಕು ಅಂತ ನಾನು ವಿನಂತಿಸ್ತೇನೆ.
ಅಧ್ಯಕ್ಷರೇ, ಈ ವಿಚಾರದಲ್ಲಿ ಅವರು ಹೇಳಿದಂಗೆ ಕೆಲವೊಂದು ಸಣ್ಣ ಬದಲಾವಣೆಗಳಾಗಬೇಕಂತ ಕೇಳಿದ್ದಾರೆ. ಸಣ್ಣ ಬದಲಾವಣೆಗಳಾಗಬೇಕಾದ್ರೆ ಬದಲಾವಣೆಗಳು ಮಾಡಬೇಕಾಗಿದ್ದು ಕೇಂದ್ರ ಸರ್ಕಾರದಿಂದ ಏಜೆನ್ಸಿಯವರು. ನಾನು ಸಮೇತ 2-3 ಮೀಟಿಂಗ್ ಮಾಡಿದ್ದೀನಿ. ಬಟ್ ಏನಾಗ್ತದೆ ಅಂತ ಹೇಳ್ಬಿಟ್ರೆ, ಒಂದು 3 ಗೋಪುರನ ಏನಾದರೂ ಒಂದು ಬದಲಾವಣೆ ಮಾಡಬೇಕು ಮತ್ತು ಕಾಂಪನ್ಸೇಷನ್ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಮೀಟಿಂಗು ನಾನು ಸನ್ಮಾನ್ಯ ಸದಸ್ಯರು ಹೇಳಿದ ಸುನಿಲ್ ಕುಮಾರ್ ಅವ್ರನ್ನ ಕರೆಸಿ ಮತ್ತು ನಮ್ಮ ಬಾಕಿ ಇರೋರನ್ನ ಕರೆಸಿ ನಮ್ಮ ಕೇಂದ್ರ ಸರ್ಕಾರದವ್ರನ್ನ ಕರೆಸಿಬಿಟ್ಟು ಅದು ಆಗಲೇಬೇಕಾಗ್ತದೆ ಅದು. ಯಾಕಂದ್ರೆ ಹೇಳ್ಬಿಟ್ರೆ ಅದನ್ನು ನಾವು ತಡೀಲಿಕ್ಕಾಗೋದೇ ಇಲ್ಲ.
ಕಾಮಗಾರಿ ಆಗೋದಕ್ಕೆ ನಮ್ಗೆ ವಿರೋಧ ಇಲ್ಲ.
ಅದಕ್ಕೆ
ಅದೊಂದ್ಸರಿ ಮಾತುಕತೆಯನ್ನು ಮಾಡಿ ನಂತರ ಕಾಮಗಾರಿಯನ್ನು ಪ್ರಾರಂಭ ಮಾಡಿ. ನೀವು ನಾಳೆ ನಾಡ್ದಲ್ಲಿ ಒಂದು ಮೀಟಿಂಗ್ ಕರೆದ್ರೆ ನಾನು ಬರ್ತೀನಿ, ಒಂದ್ಸರಿ ಕುತ್ಕೊಂಡು ಅದನ್ನು ಫೈನಲ್ ಮಾಡೋಣ.
ನಾಳೆ ನಡೆದಾಗೆಲ್ಲ ನಮ್ಮದು ಇದಾದ ಮೇಲೆ ನಾಳೆ ನಡೆದಾಗಿ ನಾನು ಆದಷ್ಟು ಬೇಗನೆ ಮಾಡಲಿಕ್ಕೆ
ತೊಂದ್ರೆ ನೀವು ಯಾವತ್ತು ಹೇಳ್ತೀರ ಅವತ್ತು ಒಂದು ಮೀಟಿಂಗ್ ಫಿಕ್ಸ್ ಮಾಡಿ, ಅಲ್ಲಿ ತನಕ DC ಅವರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟರೆ ಆಯ್ತು ಅಷ್ಟೇ.
ಅವರು ಸ್ಟಾರ್ಟ್ ಮಾಡಿದ್ರು.
ಓಕೆ ಮಾತಾಡ್ತೀನಿ.